ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಸರಣಿ ರಜೆಯಿಂದಾಗಿ ಬಸ್ ಗಾಗಿ ಪರಿತಪಿಸುತ್ತಿರುವ ಪ್ರಯಾಣಿಕರು...ಇದು ಶಕ್ತಿ ಯೋಜನೆಯ ಇಪೆಕ್ಟ್. ಬೆಂಗಳೂರಿನಲ್ಲಿ ನಡೆದ ಶ್ರೀ ನಾರಾಯಣಗುರು ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಪರಿವರ್ತನಶ್ರೀ ರಾಜ್ಯ ಪ್ರಶಸ್ತಿ ಪಡೆದ ಡೈನಾಮಿಕ್ ಎಸಿ ದೇವರಾಜ್ ಆರ್ ಹಾಗೂ ಖ್ಯಾತ ಚಲನಚಿತ್ರ ನಟಿ ಉಮಾಶ್ರೀ. ಶಿರಸಿ ತಾಲೂಕು ಹಾಗೂ ಸೊರಬ ಗಡಿಯ ಕಾಡಿನಲ್ಲಿ ಕಾಡಾನೆ ಹಾವಳಿ, ಆನೆ ಓಡಿಸಲು ಹರಸಾಹಸ ಪಡುತ್ತಿರುವ ಅರಣ್ಯ ಇಲಾಖೆ. ದೈವಜ್ಞ ಬ್ರಾಹ್ಮಣ ಸರಾಫ್ ಹಾಗೂ ಆಭರಣ ತಯಾರಕ ಸಂಘದ ಸುವರ್ಣ ಮಹೋತ್ಸವದ ಸಂಭ್ರಮ. ದೈವಜ್ಞ ಕಲ್ಯಾಣ ಮಂಟಪದಲ್ಲಿ ನಡೆದ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು. ಹಾರೂಗಾರ ಗ್ರೂಪ್ ಸಂಘಗಳ ಚುನಾವಣೆಯಲ್ಲಿ ಭರ್ಜರಿ ಗೆಲುವು ಸಾಧಿಸಿದ ಗುರುಪಾದ್ ಹೆಗಡೆ. ವೈಕುಂಠ ಏಕಾದಶಿಯಲ್ಲಿ ವೈಕುಂಠನ ವಿರಾಟ ದರ್ಶನ ಪಡೆದು ಭಕ್ತಿಯ ಭಾವಾವೇಶದಲ್ಲಿ ಆನಂದ ಬಾಷ್ಪ ಹರಿಸಿದ ಭಕ್ತ ಸಮುದಾಯ. ಮತ್ತು ಜಿಲ್ಲಾ ಹರಿಕಂತ್ರ ಕ್ಷೇಮಾಭಿವೃದ್ಧಿ ಸಂಘದ ನೂತನ ಕಟ್ಟಡದ ಉದ್ಘಾಟನೆ ನೆರವೇರಿಸಿದ ದಿಲೀಪ್ ಅರ್ಗೇಕರ್. ಸರಣಿ ರಜೆ ಬಂದಿರುವುದರಿಂದ ಬಸ್ ಪ್ರಯಾಣ ಮಾಡುವುದೇ ಪ್ರಯಾಣಿಕರಿಗೆ ಕಷ್ಟ ಸಾಧ್ಯವಾಗಿ ಬಿಟ್ಟಿದೆ. ಸರ್ಕಾರ ಶಕ್ತಿ ಯೋಜನೆ ಜಾರಿಗೆ ಮಾಡಿದ ಮೇಲೆ ರಜೆ ಬರುವುದೇ ತಡ ಬಸ್ ಸಂಚಾರಕ್ಕೆ ಇನ್ನಿಲ್ಲದ ಡಿಮ್ಯಾಂಡ್ ಬಂದಿದೆ. ಯಾವ ಬಸ್ ನೋಡಿದರೂ ಪ್ರಯಾಣಿಕರಿಂದ ತುಂಬಿ ತುಳುಕುತ್ತಿರುವುದು ಕಂಡು ಬರತೊಡಗಿದೆ. ಇದು ಒಂದೆಡೆಯಾದರೆ ಶೈಕ್ಷಣಿಕ ವರ್ಷ ಕೊನೆಗೊಳ್ಳುತ್ತಿರುವುದರಿಂದ ಮಕ್ಕಳಿಗೆ ಪ್ರವಾಸಕ್ಕೆ ಕರೆದೊಯ್ಯಲಾಗುತ್ತಿದೆ. ಬಸ್ ಅನ್ನು ಪ್ರವಾಸಕ್ಕೆ ನೀಡುತ್ತಿರುವುದರಿಂದ ಉಳಿದ ಪ್ರಯಾಣಿಕರಿಗೆ ಬಸ್ಸಿನ ಸಮಸ್ಯೆ ಕಾಡುತ್ತಿದೆ. ಇದರಿಂದಾಗಿ ಸಮಯಕ್ಕೆ ಸರಿಯಾಗಿ ಬಸ್ ಬಾರದೆ ಜನರು ಪ್ರಯಾಣಕ್ಕಾಗಿ ಹರಸಾಹಸ ಪಡುವಂತಾಗಿದೆ. ಇದು ಪ್ರಯಾಣಿಕರ ಮತ್ತು ಬಸ್ ಚಾಲಕರ, ಕಂಟ್ರೋಲರ್ಗಳ ಮುನಿಸಿಗೂ ಕಾರಣವಾಗುತ್ತಿದೆ. ಸಿರ್ಸಿಯಲ್ಲಿ ಇದರ ಪರಿಣಾಮ ತೀವ್ರವಾಗಿ ಕಾಣುತ್ತಿದ್ದು, ಸಂಜೆ ಪ್ರಯಾಣಿಕರು ಮತ್ತು ಕಂಟ್ರೋಲರ್ ನಡುವೆ ಮಾತಿಗೆ ಮಾತು ಬೆಳೆದು ಜಗಳಕ್ಕೆ ಕಾರಣವಾಯಿತು. ಕೊನೆಯಲ್ಲಿ ಸದಾಮತಿ ಮಾಡಿಕೊಳ್ಳಲಾಯಿತು. ಇಷ್ಟಾದರೂ ಅಧಿಕಾರಿಗಳೇನು ಸ್ಥಳಕ್ಕೆ ಬರಲಿಲ್ಲ. ಇದು ಪ್ರಯಾಣಿಕರ ಮುನಿಸಿಗೂ ಕಾರಣವಾಯಿತು.
ಐದೂವರೆಯಿಂದ ನೋಡ್ತಾ ಇದ್ದೀನಿ ನಾನು. ಒಂದ್ ಕಡೆ.
ಸಿರ್ಸಿ ಉಪವಿಭಾಗದ ಡೈನಾಮಿಕ್ ಎಸಿ ದೇವರಾಜ್ ಇವರಿಗೆ ಬೆಂಗಳೂರಿನ ಗಾಂಧಿ ಭವನದಲ್ಲಿ ನಡೆದ ಶ್ರೀ ನಾರಾಯಣಗುರು ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ರಾಜ್ಯ ಮಟ್ಟದ ಪರಿವರ್ತನಾ ಶ್ರೀ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಎಸಿ ದೇವರಾಜ್ ಸಿರ್ಸಿ ಉಪವಿಭಾಗದಲ್ಲಿ ನೀಡುತ್ತಿರುವ ಪ್ರಾಮಾಣಿಕ ಸೇವೆಯನ್ನು ಪರಿಗಣಿಸಿ ಈ ಪ್ರಶಸ್ತಿ ನೀಡಲಾಗಿದೆ. ಈ ಪ್ರಶಸ್ತಿಗೆ ಖ್ಯಾತ ಚಲನಚಿತ್ರ ನಟಿ ಹಾಗೂ ರಾಜ್ಯೋತ್ಸವದ ಪ್ರಶಸ್ತಿ ವಿಜೇತೆ ಉಮಾಶ್ರೀ ಕೂಡ ಈ ಪ್ರಶಸ್ತಿಗೆ ಆಯ್ಕೆಯಾಗಿರುವುದನ್ನು ಇಲ್ಲಿ ಉಲ್ಲೇಖಿಸಬಹುದಾಗಿದೆ.
ಬಿಸಿಲಲ್ಲಿ ಎಲ್ಲ ನಿಂತ್ಕೊಂಡು ಸದಾ ದುಡಿತಾರೆ. ಅವರನ್ನ ಗೌರವಿಸಿದ್ರೆ ಈ ತರ ಪ್ರತಿಯೊಂದು ಕಡೆನೂ ಅವ್ರು ಇನ್ನೂ ಹೆಚ್ಚಾಗಿ ದುಡಿತಾರೆ ಅಂತ ನಮ್ಮ ಭಾವನೆ.
ಸಿರ್ಸಿ ತಾಲೂಕಿನ ಗಡಿಭಾಗವಾದ ಸೊರಬ ತಾಲೂಕಿನ ಹರಿಶಿ ಕಾಡಿನಲ್ಲಿ ಕಾಡಾನೆಗಳು ಹಿಂಡು ಹಿಂಡಾಗಿ ದಾಳಿ ನಡೆಸಿದ್ದು, ಆನೆಗಳನ್ನು ಓಡಿಸಲು ಅರಣ್ಯ ಇಲಾಖೆಯ ಉಪವಲಯ ಅರಣ್ಯಾಧಿಕಾರಿ ಕಿರಣ್ ಬೋರ್ಕರ್ ಮತ್ತವರ ತಂಡ ಹರಸಾಹಸ ಪಡುತ್ತಿದ್ದಾರೆ. ಆನೆಗಳು ಮುಖ್ಯ ರಸ್ತೆಯಿಂದಲೇ ಒಂದು ಕಾಡಿನಿಂದ ಇನ್ನೊಂದು ಕಾಡಿಗೆ ಮದ ಏರಿದಂತೆ ನುಗ್ಗುತ್ತಿರುವುದರಿಂದ ಕಾಡಿನ ಸುತ್ತಮುತ್ತಲಿರುವ ರೈತರು ಭಯಭೀತರಾಗಿದ್ದಾರೆ.
ಹಂಗ ಮುಂದೆ ನೋಡ್ರಿ.
ದೈವಜ್ಞ ಬ್ರಾಹ್ಮಣ ಸರಾಫ್ ಹಾಗೂ ಆಭರಣ ತಯಾರಕರ ಸಂಘದ ಸುವರ್ಣ ಮಹೋತ್ಸವದ ಸಂಭ್ರಮ. ಪರಮ ಪೂಜ್ಯ ಶ್ರೀ ಶ್ರೀ ಸಚ್ಚಿದಾನಂದ ಜ್ಞಾನೇಶ್ವರ ಭಾರತಿ ಮಹಾಸ್ವಾಮೀಜಿಗಳವರು ದೈವಜ್ಞ ಬ್ರಾಹ್ಮಣ ಮಠ ಶ್ರೀ ಕ್ಷೇತ್ರ ಕರ್ಕಿ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಸಮಾಜದ ಶ್ರೇಯೋಭಿವೃದ್ಧಿ ಹಾಗೂ ಲೋಕ ಕಲ್ಯಾಣಾರ್ಥವಾಗಿ ಶ್ರೀ ಗಣಹವನ ಮತ್ತು ಶ್ರೀ ಮಹಾರುದ್ರ ಹವನ ಕಾರ್ಯಕ್ರಮ ನಡೆಯಲಿದೆ. ದಿನಾಂಕ ಇಪ್ಪತ್ಮೂರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ಮೂರು ಶನಿವಾರ ಮತ್ತು ಇಪ್ಪತ್ನಾಲ್ಕು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ಮೂರರ ರವಿವಾರದಂದು ಸ್ಥಳ ದೈವಜ್ಞ ಸಭಾಭವನ, ಅಗಸೆಬಾಗಿಲು, ಸಿರ್ಸಿ ಇಲ್ಲಿ ಸುವರ್ಣ ಮಹೋತ್ಸವದ ಕಾರ್ಯಕ್ರಮಗಳು ಜರುಗಲಿವೆ. ಆತ್ಮೀಯ ಸಮಾಜ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಪೂಜಾ ಕಾರ್ಯಕ್ರಮ ಮತ್ತು ಸಭಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಶ್ರೀ ದೇವರ ಅನುಗ್ರಹಕ್ಕೆ ಹಾಗೂ ಗುರುಗಳ ಕೃಪೆಗೆ ಪಾತ್ರರಾಗಬೇಕಾಗಿ ಸವಿನಯ ಪ್ರಾರ್ಥನೆ. ಸರ್ವರಿಗೂ ಹಾರ್ದಿಕ ಸ್ವಾಗತ ಕೋರುವವರು ಅಧ್ಯಕ್ಷರು ಹಾಗೂ ಕಾರ್ಯಕಾರಿ ಮಂಡಳಿಯ ಸದಸ್ಯರು, ತಾಲೂಕಾ ದೈವಜ್ಞ ಬ್ರಾಹ್ಮಣ ಸರಾಫ್ ಹಾಗೂ ಆಭರಣ ತಯಾರಕರ ಸಂಘ, ಸಿರ್ಸಿ.
ಇಲ್ಲಿಯ ದೈವಜ್ಞ ಬ್ರಾಹ್ಮಣ ಸರಾಫ್ ಹಾಗೂ ಆಭರಣ ತಯಾರಕರ ಸಂಘದ ಸುವರ್ಣ ಮಹೋತ್ಸವದ ಹಿನ್ನೆಲೆಯಲ್ಲಿ ಕಾರ್ಯಕ್ರಮದ ಪ್ರಥಮ ದಿನವಾದ ಇಂದು ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಪುರೋಹಿತರ ನೇತೃತ್ವದಲ್ಲಿ ನೆರವೇರಿಸಲಾಯಿತು. ಬೆಳಗ್ಗೆ ಸುಮುಖ ಪೂಜೆಯೊಂದಿಗೆ ಆರಂಭಗೊಂಡು ನವಗ್ರಹ ಹೋಮ, ರುದ್ರ ಪಂಚಾಯತನ ಹೋಮ, ಬಲಿಪೂಜೆ ನಡೆಸಲಾಯಿತು. ಸಂಜೆ ಕಾರ್ಯಕ್ರಮಕ್ಕೆ ಆಗಮಿಸಿದ ಶ್ರೀ ಸಚ್ಚಿದಾನಂದ ಜ್ಞಾನೇಶ್ವರಿ ಭಾರತಿ ಸ್ವಾಮೀಜಿಯವರಿಗೆ ಮಹಿಳೆಯರು ಹಾಗೂ ಸಮಸ್ತ ದೈವಜ್ಞ ಬ್ರಾಹ್ಮಣ ಸಮಾಜದವರು ಪೂರ್ಣ ಕುಂಭದೊಂದಿಗೆ ಸ್ವಾಗತ ನೀಡಿದರು.
ಲಾಸ್ಟ್ ತಿಂಗದಿಯ ತಿಂಗದೊಂದೆ ತುಂಬಿದೊಲಗೆ ಆತ. ಪಿತಾಂ ಸಜನ್ವತೆ ಮಾಮಕ್ತನ ಮೂರ್ಛಾದಿವಕ್ರಪದೇ ಪೃಥಿವ್ಯ ಅಯಂ ಅಪಾಂ ರೇತಾಂ ಸಜನ್ವತೆ.
ಉತ್ತರ ಕನ್ನಡ ಜಿಲ್ಲೆಯ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯಾದ ಲಯನ್ಸ್ ಶಿಕ್ಷಣ ಸಂಸ್ಥೆಯಿಂದ doctor Bhaskar Swadi memorial Lions P U college ಆರಂಭ. ಇದು ಉತ್ತರ ಕನ್ನಡ ಜಿಲ್ಲೆಯಲ್ಲಿಯೇ ಮೊಟ್ಟ ಮೊದಲ ಇಂಟಿಗ್ರೇಟೆಡ್ ಪಿಯು ಕಾಲೇಜ್. ಈ ಕಾಲೇಜಿನ ವಿಶೇಷತೆಗಳು: ಗಣಕೀಕೃತ ವಿಶಾಲ ತರಗತಿ ಕೋಣೆಗಳು, ಸುಸಜ್ಜಿತ ಪ್ರಯೋಗಾಲಯಗಳು, ಸುವ್ಯವಸ್ಥಿತ ಗ್ರಂಥಾಲಯ, ವಿಶಾಲವಾದ ಆಟದ ಮೈದಾನ, ಸಿಸಿಟಿವಿ ಕಣ್ಗಾವಲು, ಟ್ವೆಂಟಿ ಫೋರ್ ಇಂಟು ಸೆವೆನ್ ಸುರಕ್ಷತಾ ವ್ಯವಸ್ಥೆ, ಅತ್ಯಾಧುನಿಕ ಶೌಚಾಲಯ, ಬೇಸ್ ರೊನಾನ್ಸ್ ಸಹಯೋಗದ ಪಠ್ಯಪೂರಕ ಅಧ್ಯಯನ ಸಾಮಗ್ರಿ, ಕೋರ್ಸ್ನ ಮೊದಲನೇ ದಿನದಿಂದಲೇ ನೆಟ್ ಮತ್ತು ಸೆಟ್ ತರಬೇತಿ, ಪಿಯು ನಂತರದ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಮಾಕ್ ಟೆಸ್ಟ್, ನಿರಂತರ ಮಾರ್ಗದರ್ಶನ, ವೈಯಕ್ತಿಕ ಕಾಳಜಿಯುಕ್ತ ಬೋಧನೆ, ಪಾಲಕರೊಂದಿಗೆ ನಿರಂತರ ಸಂಪರ್ಕ, ಪ್ರತಿ ವಾರಾಂತ್ಯಕ್ಕೆ ಪರೀಕ್ಷಾ ಫಲಿತಾಂಶದ ಆಧರಿಸಿ ಸಮಾಲೋಚನೆ, ಲಯನ್ಸ್ ಅನ್ನಪೂರ್ಣ ಮಧ್ಯಾಹ್ನ ಭೋಜನದ ವ್ಯವಸ್ಥೆ, ಅರ್ಹ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ವೇತನದ ಸೌಲಭ್ಯ ಕೂಡ ಲಭ್ಯವಿರುತ್ತದೆ. ಪಾಲಕರೇ, ನಿಮ್ಮ ಮಕ್ಕಳ ಭವಿಷ್ಯದ ಶಿಕ್ಷಣಕ್ಕಾಗಿ ಇಂದೇ ಈ ಸೀಟನ್ನು ಕಾಯ್ದಿರಿಸಿಕೊಳ್ಳಿ. ಸ್ಥಳ: ಲಯನ್ಸ್ ನಗರ, ಯಲ್ಲಾಪುರ ರಸ್ತೆ, Sirsi. Mobile number nine one four eight nine eight four three six seven ಮತ್ತು nine four eight two one eight nine three double five. ಗುಣಮಟ್ಟದ ಶಿಕ್ಷಣವೇ ನಮ್ಮ ಆದ್ಯತೆ. ತಾಲೂಕಿನ ಹಾರುಗಾರ ಗ್ರೂಪ್ ಗ್ರಾಮ ಸೇವಾ ಸಹಕಾರಿ ಸಂಘಕ್ಕೆ ನಡೆದ ಚುನಾವಣೆಯಲ್ಲಿ ಹಾಲಿ ಸಂಘದ ಅಧ್ಯಕ್ಷರು ಹಾಗೂ ತಾಲೂಕಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಗುರುಪಾದ ಹೆಗಡೆ ಬೊಮ್ಮನಳ್ಳಿ ಭರ್ಜರಿ ಗೆಲುವು ಸಾಧಿಸಿದ್ದಾರೆ. ಸಿರ್ಸಿಯ ರಾಯರಪೇಟೆಯಲ್ಲಿರುವ ಶ್ರೀ ವೆಂಕಟರಮಣ ದೇವಸ್ಥಾನದಲ್ಲಿ ವೈಕುಂಠ ಏಕಾದಶಿಯ ನಿಮಿತ್ತ ಭಕ್ತರಿಗೆ ಶ್ರೀ ವೆಂಕಟೇಶ್ವರ ದೇವರ ವಿಶ್ವರೂಪ ದರ್ಶನ ತೋರಿಸಲಾಯಿತು. ಬೆಳಗ್ಗೆ ಸೂರ್ಯ ಮೂಡುವ ಮುನ್ನವೇ ಸರಿಯಾಗಿ ನಾಲ್ಕು ಮೂವತ್ತಕ್ಕೆ ದೇವರಿಗೆ ವೈಕುಂಠ ದ್ವಾರ ಪೂಜೆ ಮತ್ತು ವಿಶೇಷವಾದ ದೀಪಾಲಂಕಾರದಲ್ಲಿ ಭಕ್ತರಿಗೆ ದೇವರ ವಿಶ್ವರೂಪ ದರ್ಶನ ಮಾಡಿಸಲಾಯಿತು. ಈ ಕ್ಷಣವನ್ನು ಕಣ್ತುಂಬಿಕೊಳ್ಳಲು ಕೊರೆವ ಚಳಿಯನ್ನು ಲೆಕ್ಕಿಸದೆ ಜನರು ಕಿಕ್ಕಿರಿದು ತುಂಬಿದ್ದರು. ವೈಕುಂಠದ ಬಾಗಿಲು ತೆರೆದಂತೆ ಭಕ್ತರು ದೇವರ ವಿಶ್ವರೂಪ ನೋಡಿ ಸಾಕ್ಷಾತ್ ತಿರುಪತಿಯ ವೆಂಕಟರಮಣನೇ ಮೈತಾಳಿ ಬಂದಂತೆ ಅನುಭವವಾಗಿ ಭಕ್ತಿಯ ಆವೇಶದಿಂದ ಆನಂದ ಬಾಷ್ಪ ಹರಿಸಿ ಪುನೀತರಾದರು.
ಹರಿಕಂತ್ರ ಸಮಾಜದ ನೂತನ ಸಂಘ ಜಿಲ್ಲೆಯಲ್ಲಿ ಸಮಾಜದ ಎಲ್ಲರನ್ನೂ ಒಗ್ಗೂಡಿಸಿ ತೆಗೆದುಕೊಂಡು ಹೋಗುವ ಕೆಲಸ ಮಾಡಲಿದೆ ಎಂದು ಜಿಲ್ಲಾ ಹರಿಕಂತ್ರ ಕ್ಷೇಮಾಭಿವೃದ್ಧಿ ಸಂಘದ ಗೌರವಾಧ್ಯಕ್ಷ ದಿಲೀಪ್ ಆರ್ಗೇಕರ್ ಹೇಳಿದರು. ನಗರದ ಸಾಗರ್ ದರ್ಶನ್ ಹಾಲ್ನಲ್ಲಿ ನಡೆದ ಜಿಲ್ಲಾ ಹರಿಕಂತ್ರ ಕ್ಷೇಮಾಭಿವೃದ್ಧಿ ಸಂಘದ ನೂತನ ಘಟಕದ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಜಿಲ್ಲೆಯಲ್ಲಿ ಮೀನುಗಾರರಿಗೆ ಏನೇ ಸಮಸ್ಯೆ ಬಂದರೂ ಸಂಘಟನೆ ದನಿಯಾಗಲಿದೆ. ಸಮುದಾಯದವರೇ ಆಗಿ ಮೀನುಗಾರರ ಪರ ಕೆಲಸ ಮಾಡಬೇಕು ಎಂದು ಸಂಘಟನೆ ಮಾಡಿದ್ದೇವೆ ಎಂದರು. ಸಂಘಟನೆಯಲ್ಲಿ ಸಮಾಜದ ಎಲ್ಲರಿಗೂ ಸಮಾನ ಗೌರವ ಕೊಡಲಾಗುತ್ತದೆ. ನೌಕರರ ಘಟಕವನ್ನು ಸಹ ನೂತನವಾಗಿ ಪ್ರಾರಂಭಿಸಿದ್ದೇವೆ. ಹರಿಕಂತ್ರ ಸಮಾಜದ ಸಭಾಭವನ ಎಲ್ಲೂ ಇಲ್ಲ. ಸಮಾಜದ ಸಭಾಭವನ ನಿರ್ಮಿಸಲು ಹೋರಾಟ ನಡೆಸಲಿದ್ದೇವೆ ಎಂದರು. ಜಿಲ್ಲೆಯ ಎಲ್ಲಾ ತಾಲೂಕಿನಲ್ಲಿ ಸಂಘಟನೆ ಮಾಡುತ್ತೇವೆ. ಈಗಾಗಲೇ ಸಮುದಾಯದವರನ್ನು ಸಂಪರ್ಕಿಸುವ ಕಾರ್ಯ ಮಾಡಿದ್ದೇವೆ. ಜಿಲ್ಲೆಯಲ್ಲಿ ಮಾದರಿ ಸಂಘಟನೆ ಮಾಡುವುದೇ ನಮ್ಮ ಗುರಿ ಎಂದು ದಿಲೀಪ್ ಆರ್ಗೇಕರ್ ಹೇಳಿದರು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.